ನಮಸ್ಕಾರ ವೀಕ್ಷಕರೇ, ನಾವು ಇವತ್ತಿಲ್ಲಿ KajuMasalaChickenCurry ಹೆಂಗೆ ಮಾಡೋದು ಅಂತ ನೋಡುವ. ಮೊದಲನೇದಾಗಿ ಮಿಕ್ಸರ್ಗೆ ಹಾಕೋದಾಗ ನೋಡುವ. ಕಾಜು, ಚಕ್ಕೆ, ಲವಂಗ, ಅನಾನಸ್ ಹೂವು, ಸ್ವಲ್ಪ ಸೋಂಪು, ಈರುಳ್ಳಿ ಮತ್ತು ಗಸಗಸೆ, ಇದ್ರ ಜೊತೆಗೆ ಒಂದು ಎರಡು ಟೊಮ್ಯಾಟೊ, ಆಮೇಲೆ ತೆಂಗಿನ ತುರಿ, ಇದಿಷ್ಟು. ಅದ್ರ ಜೊತೆಗೆ ಸಾರಿ ಇವನ್ ಚಿಲ್ಲಿನೂ ಹಾಕಬೇಕು. ಒಂದೆರಡು ಹಸಿಮೆಣಸಿನ್ಕಾಯಿ, ಜಿಂಜರು ಮತ್ತು ಗಾರ್ಲಿಕ್ ಹಾಕ್ಬಿಟ್ಟು ಪೇಸ್ಟ್ ಥರ ಈ ಥರ ರುಬ್ಕೊಬಿಡಿ. ಅದಾದಮೇಲೆ ಇದು ಚಿಕನ್ನು ಬರೀ ಒನ್ ಟೂ ಫಿಫ್ಟಿ ಗ್ರಾಮ್ಸ್ ತೊಗೊಂಡಿರೋದು. ಇದು ಬಿಸಿನೀರಲ್ಲಿ ಹಾಕಿ ಒಂದು ಎರಡು ಮೂರು ಸತಿ ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ತೊಳೆದಾದ್ಮೇಲೆ ಇದನ್ನು ಮ್ಯಾರಿನೇಟ್ ಮಾಡೋಕ್ಕೆ ಮ್ಯಾರಿನೇಟ್ ಮಾಡೋಕ್ಕೆ ಸ್ವಲ್ಪ ಅರಿಶಿನ, ಖಾರದ ಪುಡಿ ಮತ್ತು ಕೊರಿಯಾಂಡರ್ ಪೌಡರ್ನ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಮತ್ತು ಕರ್ಡ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಮ್ಯಾರಿನೇಟ್ ಹಾಕಲಿ. ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಬಿಟ್ಬಿಡಿ. ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಬಿಡಬೇಕು. ಅದಾದಮೇಲೆ ನೆಕ್ಸ್ಟು ಬಾಣಲಿಗೆ, it's very simple bachelor recipe ನೋಡಿ. ಬಾಣಲಿಗೆ ಬರೀ ಎಣ್ಣೆ ಹಾಕಿ, ಸೋಂಪು ಸ್ವಲ್ಪನೇ ಹಾಕಿ, ಜಾಸ್ತಿ ಹಾಕೋಕೆ ಹೋಗ್ಬಿಡಿ. ಆಮೇಲೆ ಈರುಳ್ಳಿ ಹಾಕಿ, ಇಷ್ಟ ಇದ್ರೆ ಹಾಕಿ, ಇಲ್ಲಾಂದ್ರೆ ಪರವಾಗಿಲ್ಲ. ಡೈರೆಕ್ಟಾಗಿ ಈರುಳ್ಳಿ ಹಾಕಿ, ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಬಿಟ್ಟು ಆಮೇಲೆ ನಾವು ಏನು ಮಸಾಲ ಹುರ್ದಿದೀವಲ್ಲ ಅದನ್ನು ಹಾಕಬೇಕು. ಓಕೆ, ಇಲ್ಲಿ ನೋಡಿ, ಚೆನ್ನಾಗಿ ಒಂದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಬೇಕು. ಅದಾದ್ಮೇಲೆ ಈಗ ಮಸಾಲ ಏನು ಹುರಿದಿದ್ದೀವಿ, ಸಾರಿ ಇದು ಮ್ಯಾರಿನೇಟ್ ಮಾಡಿರೋದು ಚಿಕನ್ನ ಹಾಕ್ಬಿಟ್ಟು ಅದು ಒಂದು ಸ್ವಲ್ಪ ಎಣ್ಣೆಲಿ ಬಾಡಿಸ್ಬೇಕು. Because ಅದು ಎಣ್ಣೆಲಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಅದ್ರದ್ದು ಹಸಿ ವಾಸನೆ ಎಲ್ಲ ಇರುತ್ತಲ್ಲ, ಅದೊಂದು ಸ್ವಲ್ಪ ಹೋಗುತ್ತೆ. ಇದಾದ್ಮೇಲೆ ಇದು ಆಡಿಸಿರೋದು ಮಿಕ್ಸಿಲಿ ಏನು ಆಡಿಸಿದ್ದೀವಿ ನಾವು ಮಸಾಲಾನ ಮಸಾಲಾನ ಹಾಕ್ಬಿಟ್ಟು ಚೆನ್ನಾಗಿ ಫುಲ್ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬಂದಮೇಲೆ ಕುಕ್ಕರ್ನ ಹಾಕ್ಬಿಟ್ಟು ಮುಚ್ಚಿಬಿಡಿ. ಇದು ನಾವು ನಾರ್ಮಲಿ ಕುಕ್ಕರ್ಲೇ ಮಾಡೋದು. ನಿಮಗೆ ಬೇಕಂದ್ರೆ ಓಪನ್ ವೆಸಲಲ್ಲೂ ಮಾಡ್ಕೋಬೋದು, ಅದು ಒಂದಿಷ್ಟು ಅಂತ ಇರುತ್ತೆ. ಸೊ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ನಿಮ್ಮ ನಿಮ್ಮ ಪ್ರಕಾರ ಎಷ್ಟು ವಿಸಲ್ ಬೇಕೋ ಅಷ್ಟು ವಿಸಲ್ ಮಾಡ್ಕೊಳ್ಳಿ. ಸೊ ಆ ಥರ ಒಂದು ವಿಸಲ್ ಈ ಥರ ಒಂದು ಫೈವ್ ಟು ಸಿಕ್ಸ್ ವಿಸಲ್ಸ್ ಆದಮೇಲೆ ಈ ಥರ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ.